ನಮಸ್ಕಾರ, Samrat TVಗೆ ಸ್ವಾಗತ. ನಾನು ಶ್ರೀ ರಕ್ಷಾ ಹಿರೇಮಠ. ದಾಸ ಜೈಲು ಸೇರಿ ಅದೆಷ್ಟೋ ದಿನಗಳು ಕಳೀತು ಎಂದು ಅವರ ವಿಚಾರಣೆ ಕೂಡ ಮುಂದೂಡಿಕೆ ಆಗಿರುವಂತದ್ದು. ಹೌದು, ಬೆಂಗಳೂರಿನ 64ನೇ ಸಿಸಿಎಚ್ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆ ಎಂದು ನಡೆದಿತ್ತು. ಈಗಾಗಲೇ ಆರೋಪಿಗಳ ವಿರುದ್ಧ ದೋಷಾರೋಪಣೆ ಹೊರಸಿದ್ದ ಆಗಿದೆ. ಹಾಗಾಗಿ ಕೋರ್ಟ್ ಈಗ ಸಾಕ್ಷಿ ನೋಟಿಸ್ ನೀಡಿ ಅಂತ ವಿಚಾರಣೆಗೆ ಕರೆಯಬೇಕು ಅಂತ ಹೇಳಿತ್ತು. ಹಾಗಾಗಿ ವಿಚಾರಣೆಯನ್ನ ಮತ್ತೆ ಮುಂದೂಡಿಕೆ ಮಾಡಬೇಕು ಅಂತ ದರ್ಶನ್ ಪರ ಇರುವಂತಹ ವಕೀಲರೇ ಈಗ ಕಾಲಾವಕಾಶವನ್ನ ಕೇಳಿರುವಂತದ್ದು. ಯಾಕೆ ದರ್ಶನ್ ಪರ ಇರುವಂತಹ ವಕೀಲರು ಕಾಲಾವಕಾಶವನ್ನ ಕೇಳ್ತಾ ಇದ್ದಾರೆ, ಅದು 15 ದಿನಗಳ ಕಾಲಾವಕಾಶವನ್ನ ಯಾಕೆ ಕೇಳ್ತಿದ್ದಾರೆ ಅನ್ನೋದೇ ಈಗ ಭಾರಿ ಪ್ರಶ್ನೆಗೆ ಗ್ರಾಸವಾಗ್ತಾ ಇದೆ. ಎಸ್, ದರ್ಶನ್ ಪರ ವಕೀಲರು 15 ದಿನಗಳ ಕಾಲಾವಕಾಶವನ್ನ ಕೊಡಬೇಕು ಅಂತ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಅದರ ಮೇರೆಗೆ ಈಗ ದರ್ಶನ್ ಮತ್ತೆ ವಿಚಾರಣೆ ಏನಿತ್ತು ಎಂದು ಆ ಒಂದು ವಿಚಾರಣೆಯ ದಿನಾಂಕ ಮತ್ತೆ ಮುಂದೂಡಿಕೆ ಆಗಿದೆ. ಎಸ್, ಕೋರ್ಟ್ನಲ್ಲಿ ನಡೆದಂತಹ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆ ಮತ್ತೆ ವಿಚಾರಣೆಗೆ ಸಿದ್ಧರಾಗಲು ಸಮಯ ಕೇಳಿದ ಆರೋಪಿ ಪರ ವಕೀಲರು. ಇದರಿಂದಾಗಿ ಈಗ ವಿಚಾರಣೆ ಮುಂದೂಡಿಕೆ ಆಗಿದ್ರೆ ನವೆಂಬರ್ 19ಕ್ಕೆ ವಿಚಾರಣೆ ಮುಂದೂಡಿಕೆ ಆಗಿರುವಂತದ್ದು. ಬೆಂಗಳೂರಿನ 64ನೇ ಸಿಸಿಎಚ್ ಕೋರ್ಟ್ನಲ್ಲಿ ಇಂದು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆ ನಡೀತಾ ಇತ್ತು. ಆ ಒಂದು ನಡೆದ ವೇಳೆ, ಕಳೆದ ವಿಚಾರಣೆ ವೇಳೆ ಕೋರ್ಟ್ನಲ್ಲಿ ನಟ ದರ್ಶನ್, ನಟಿ ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳ ವಿರುದ್ಧ ದೋಷಾರೋಪಣೆಯನ್ನ ಹೊರಿಸಿತ್ತು. ಇಂದು ಸಾಕ್ಷಿಗಳಿಗೆ ನೋಟಿಸ್ ಕೂಡ ಕೊಟ್ಟು ವಿಚಾರಣೆಗೆ ಕರೆಸಬೇಕಾಗಿತ್ತು. ಆದ್ರೆ ಇಂದು ವಿಚಾರಣೆ ಆರಂಭವಾದಾಗ ಆರೋಪಿಗಳ ಪರ ವಕೀಲರೇನಿದ್ದಾರೆ ಅವರು ಈ ಒಂದು ಕೇಸ್ನಲ್ಲಿ 5000 ಪುಟದಂತಹ ದಾಖಲೆಗಳಿದ್ದಾವೆ, ಇವುಗಳನ್ನೆಲ್ಲ ಅಧ್ಯಯನ ಮಾಡಿ ಏನು ವಿಚಾರಣೆಗೆ ಸಿದ್ಧರಾಗಲು ನಮಗೆ ಇವೆಲ್ಲ ವಾದವನ್ನ ಮಂಡಿಸಲು ನಮಗೆ ಕಾಲಾವಕಾಶ ಬೇಕಾಗುತ್ತೆ ಅಂತ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಹಾಗಾಗಿ ಕೋರ್ಟ್ ಈಗ ಒಂದು ದಿನಾಂಕವನ್ನ ನಿಗದಿ ಮಾಡಿದೆ. ನಮಗೆ ವಿಚಾರಣೆಗೆ ಸಿದ್ಧರಾಗಿ ವಾದ ಮಂಡಿಸಲು 15 ದಿನಗಳ ಕಾಲಾವಕಾಶ ಬೇಕು ಅಂತ ಕೋರ್ಟ್ಗೆ ಈಗ ಆರೋಪಿಗಳ ಪರ ಇರುವಂತಹ ವಕೀಲರು ಮನವಿಯನ್ನ ಮಾಡಿದ್ರು. ಇದರಿಂದಾಗಿ 64ನೇ ಸಿಸಿಎಚ್ ಕೋರ್ಟ್ ವಿಚಾರಣೆಯನ್ನ ನವೆಂಬರ್ 19ಕ್ಕೆ ಮುಂದೂಡಿಕೆ ಮಾಡಿದೆ. ಈಗಾಗಲೇ ಪ್ರಾಸಿಕ್ಯೂಷನ್ ಪರ ವಕೀಲರಾಗಿರುವಂತಹ ಪ್ರಸನ್ನ ಕುಮಾರ್ ಅವರು ಆರೋಪಿಗಳ ಹಾಗೂ ಆರೋಪಿಗಳ ಪರ ವಕೀಲರು ವಿಚಾರಣೆಯನ್ನ ನಡೆಸ್ತಾ ಇದ್ರು. ಏನು ಈ ಒಂದು ದೋಷಾರೋಪಣೆಯನ್ನ ಹೊರಸಿದ್ರು, ಅದರ ಪರ ನಾವು ಕೇಸನ್ನ ಇನ್ವೆಸ್ಟಿಗೇಟ್ ಮಾಡಬೇಕು, ಅದರಲ್ಲಿ ಇರುವಂತಹ ಎಲ್ಲಾ ವಿಚಾರವನ್ನ ತಿಳಿದುಕೊಂಡು ಅಧ್ಯಯನ ಮಾಡಬೇಕು, ಹಾಗಾಗಿ ನಮಗೆ ಕಾಲಾವಕಾಶ ಬೇಕು, ಉದ್ದೇಶಪೂರ್ವಕವಾಗಿ ನಾವೇನು ವಿಳಂಬ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಈಗ ಕೋರ್ಟ್ ಮತ್ತೆ ಆ ಒಂದು ವಿಚಾರಣೆಯ ದಿನಾಂಕವನ್ನ ಮತ್ತೆ ಮುಂದೂಡಿಕೆ ಮಾಡಿರುವಂತದ್ದು. ಸುಪ್ರೀಂ ಕೋರ್ಟ್ 6 ತಿಂಗಳೊಳಗೆ ಈ ಒಂದು ವಿಚಾರಣೆಯನ್ನ ಪೂರ್ಣಗೊಳಿಸಲು ಹೇಳಿಕೆಯನ್ನ ನೀಡಿದೆ. ಹಾಗಾಗಿ ಇದನ್ನ ಆದಷ್ಟು ಬೇಗ 6 ತಿಂಗಳ ಒಳಗೆ ನಾವು ಮುಗಿಸ್ಬೇಕು ಅಂತ 64ನೆಯ CCH ಕೋರ್ಟ್ಗೆ ಈಗ ಮೆಮೊ ಸಲ್ಲಿಸಿದ್ರು. ಹಾಗಾಗಿ ಇದರ ಬಳಿಕ ಕೋರ್ಟ್ ಕಳೆದ ವಾರ ಆರೋಪಿಗಳ ವಿರುದ್ಧ ದೋಷಾರೋಪಣೆಯನ್ನ ಹೊರಸಿದೆ. ಈಗ ಕೊಲೆ ಕೇಸ್ನ ವಿಚಾರಣೆಯನ್ನ ಕೂಡ ಆರಂಭಿಸಿತ್ತು. ಈ ಒಂದು ಆರಂಭಿಕ ಏನೇನು ದಾಖಲೆಗಳನ್ನ ಕಲೆಕ್ಟ್ ಮಾಡಬೇಕು ಅದು ಈಗ ಬಾಕಿ ಇದೆ. ಹಾಗಾಗಿ ಸಾಕ್ಷಿಗಳಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕೋರ್ಟ್ಗೆ ಹಾಜರಾಗಲು ಸೂಚಿಸಬೇಕು. ಆದ್ರೆ ಆರೋಪಿಗಳ ಪರ ವಕೀಲರು ಮತ್ತೆ ವಾದವನ್ನ ನಡೆಸೋಕೆ ಈಗ ಕಾಲಾವಕಾಶವನ್ನ ಕೇಳಿದ್ದಾರೆ. ದಾಖಲೆಗಳ ಅಧ್ಯಯನಕ್ಕೆ ಸಮಯಾವಕಾಶ ಬೇಕು ಅಂತ ಕೇಳಿದ್ದಾರೆ. ಇದರಿಂದಾಗಿ ಕೋರ್ಟ್ ನವೆಂಬರ್ 19ಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ಇನ್ನು 19ರ ತನಕ ವಿಚಾರಣೆ ಮುಂದೂಡಿಕೆ ಆಗಿರೋದ್ರಿಂದ ಮತ್ತೆ ದರ್ಶನ್ ಯಾವಾಗ ಹೊರಗಡೆ ಬರ್ತಾರೆ, ಆ ಒಂದು ವಿಚಾರಣೆ ವೇಳೆ ಏನೇನು ಒಂದು ಮುನ್ನಡಿಕೆ ಆಗುತ್ತೆ, ಏನೇನು ಬೆಳವಣಿಗೆಗಳ ಕಾಣಿಸ್ತವೆ ಅಂತ ಎಲ್ಲರಿಗೆಲ್ಲ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ದರ್ಶನ್ ಪರ ವಕೀಲರು ಎಂದಿಗೂ ವಾದವನ್ನ ಮಂಡಿಸ್ತಾ ಇದ್ರು, ಆದಷ್ಟು ಬೇಗ ಅವರನ್ನ ಆಚೆ ಕರ್ಕೊಂಡ್ ಬರ್ಬೇಕು ಅಂತ ಅವರೇ ಬೇಗ ಬೇಗ ಎಲ್ಲ ಕೈ ಹಿಡಿತಾ ಇದ್ರು, ಈ ಒಂದು ಕೇಸ್ ಆದಷ್ಟು ಬೇಗ ಕ್ಲೋಸ್ ಆಗ್ಬೇಕು ಅಂತ. ಆದ್ರೆ ಈ ಸತಿ ಅವರೇ 15 ದಿನ ಎಕ್ಸ್ಟ್ರಾ ಟೈಮ್ ಅನ್ನ ಕೇಳ್ತಾ ಇದ್ದಾರೆ ಕೋರ್ಟ್ಗೆ. ಹಾಗಾಗಿ ಇದು ಒಂದು ಏನು ಹೊಸ ಒಂದು ಏನಾದ್ರೂ ಪ್ಲಾನ್ ಅನ್ನ ಹಾಕ್ತಾ ಇದ್ದಾರಾ ವಕೀಲರು? ದರ್ಶನನ್ನ ಈ ಬಾರಿ ಏನಾದ್ರೂ ಆಚೆ ಕರ್ಕೊಂಡ್ ಬರ್ಲಿಕ್ಕೆ ಏನಾದ್ರೂ ಪ್ಲಾನ್ ಅನ್ನ ಹಾಕ್ತಿದ್ದಾರಾ ಅಥವಾ ಏನಾದ್ರೂ ಸಾಕ್ಷಿಗಳನ್ನ ರೆಡಿ ಮಾಡ್ತಿದ್ದಾರಾ? ಅದಕ್ಕೋಸ್ಕರ ಏನಾದ್ರೂ ಇವರು ವಕೀಲರು 15 ದಿನಗಳ ಕಾಲಾವಕಾಶವನ್ನ ಏನಾದ್ರೂ ಕೇಳಿದ್ರಾ ಎಂಬ ಪ್ರಶ್ನೆ ಈಗ ಗೊಂದಲದ ಗೂಡಾಗಿ ಎಲ್ಲರಲ್ಲೂ ಕಾಡ್ತಾ ಇದೆ. ಕಾದ್ ನೋಡೋಣ, ದರ್ಶನ್ ಪರ ವಕೀಲರು ಮುಂದಿನ ನವೆಂಬರ್ 19ಕ್ಕೆ ಇರುವಂತಹ ವಿಚಾರಣೆಯ ವೇಳೆ ಏನು ವಾದವನ್ನ ಮಂಡಿಸ್ತಾರೆ ಎಂಬುದನ್ನ, ಇನ್ನು ಆ ಒಂದು ವಾದದಿಂದ ಏನೆಲ್ಲ ಬೆಳವಣಿಗೆ ಆಗ್ತವೆ ಎಂಬುದನ್ನ ಕಾದ್ ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.